ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೇಟೆಸ್ಟ್ ಜಾಬ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನದ ಉದ್ಯೋಗ ಸುದ್ದಿ ನಿಮ್ಮ ಉದ್ಯೋಗ್ ರಾಜ್. Hi friend.
Hello Udyogaraj, ಇವತ್ತಿನ ಸುದ್ದಿ ಏನು?
ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಲ್ಲಿ ತಾತ್ಕಾಲಿಕ ಹುದ್ದೆಗಳ ನೇಮಕಾತಿಗಾಗಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹುದ್ದೆಯ ವಿವರ ಈ ರೀತಿಯಾಗಿದೆ. ಘನ ಮತ್ತು ದ್ರವ ತ್ಯಾಜ್ಯ ನಿರ್ವಹಣೆ ಒಂದು ಹುದ್ದೆ, BE in environmental engineering ಅಥವಾ BE in civil engineering with specialisation in environmental science ಅಥವಾ MSc in environmental science. ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಒಂದು ಹುದ್ದೆ, MA in economics ಅಥವಾ ಸ್ಟ್ಯಾಟಿಸ್ಟಿಕ್ಸ್ ಅಥವಾ MBA. MIS ಸಮಾಲೋಚಕರು ಒಂದು ಹುದ್ದೆ, MSc in computer science ಅಥವಾ MCA ಅಥವಾ BE in computer science. ತರಬೇತಿ ಸಮಾಲೋಚಕರು MSW ಅಥವಾ post graduate in rural development ಅಥವಾ MBA in HR. ಈ ಹುದ್ದೆಗಳಿಗೆ ಮಾಸಿಕ ಸಂಭಾವನೆ 50,000ದಿಂದ 60,000 ರೂಪಾಯಿಗಳಾಗಿದ್ದು, ಕನಿಷ್ಠ 3ರಿಂದ 5 ವರ್ಷಗಳ ಅನುಭವ ಹಾಗೂ ನೀರು ಮತ್ತು ನೈರ್ಮಲ್ಯ ಅಥವಾ ಪಂಚಾಯತ್ ಅಭಿವೃದ್ಧಿ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದವರಿಗೆ ಆದ್ಯತೆ ನೀಡಲಾಗುವುದು. ಮಾಹಿತಿ, ಶಿಕ್ಷಣ ಮತ್ತು ಸಂವಹನ ಒಂದು ಹುದ್ದೆ, master degree in mass communication and journalism ಜೊತೆಗೆ 3ರಿಂದ 5 ವರ್ಷ ಅನುಭವ ಉಳ್ಳವರಿಗೆ ಆದ್ಯತೆ ಹಾಗೂ ನಾಲೆಡ್ಜ್ ಆಫ್ ಕಂಪ್ಯೂಟರ್ ಮ್ಯಾನೇಜ್ಮೆಂಟ್ ಮತ್ತು ಅಪ್ಲಿಕೇಶನ್. ಸಂಭಾವನೆ 50,000ದಿಂದ 60,000. ಲೆಕ್ಕಾಧಿಕಾರಿ ಒಂದು ಹುದ್ದೆ, MCom, BCom, MBA in finance with Tally and computer knowledge. ವೇತನ 25,000ದಿಂದ 30,000. ಡೇಟಾ ಎಂಟ್ರಿ ಆಪರೇಟರ್ ಎರಡು ಹುದ್ದೆ, ಡಿಗ್ರಿ ವಿತ್ ಕಂಪ್ಯೂಟರ್ ನಾಲೆಡ್ಜ್, ಸಂಭಾವನೆ 20,000ದಿಂದ 22,000. ಲೆಕ್ಕಾಧಿಕಾರಿ ಹಾಗೂ ಡೇಟಾ ಎಂಟ್ರಿ ಆಪರೇಟರ್ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಕನಿಷ್ಠ 2 ವರ್ಷಗಳ ಅನುಭವ ಹಾಗೂ ನೀರು ಮತ್ತು ನೈರ್ಮಲ್ಯ ಅಥವಾ ಪಂಚಾಯತ್ ರಾಜ್ ಅಭಿವೃದ್ಧಿ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದವರಿಗೆ ಆದ್ಯತೆ ನೀಡಲಾಗುವುದು. ಪ್ರಾಜೆಕ್ಟ್ ಮ್ಯಾನೇಜರ್ ಒಂದು ಹುದ್ದೆ, ಪೋಸ್ಟ್ ಗ್ರಾಜ್ಯುಯೇಟ್ ಇನ್ ಮ್ಯಾನೇಜ್ಮೆಂಟ್ ಹಾಗೂ ಸಂಬಂಧಪಟ್ಟ ಕ್ಷೇತ್ರದಲ್ಲಿ 10 ವರ್ಷದ ಅನುಭವ. ಮಾಸಿಕ ಸಂಭಾವನೆ 1 ಲಕ್ಷದಿಂದ 1,25,000. Consultant solid liquid waste management ಒಂದು ಹುದ್ದೆ, post graduate in management, graduate with experience in solid waste management or engineering, urban or rural planning or environmental discipline.
At least 7 years experience. ಮಾಸಿಕ ಸಂಭಾವನೆ 75,000ದಿಂದ 1 ಲಕ್ಷ. ICC ಅಥವಾ ಕೆಪಾಸಿಟಿ ಬಿಲ್ಡಿಂಗ್ ಎಕ್ಸ್ಪರ್ಟ್ ಒಂದು ಹುದ್ದೆ, PG in management ಅಥವಾ communication, journalism or graduate with experience in undertaken IEC or capacity building initiatives in national or state program, at least 5 years experience. ಮಾಸಿಕ ಸಂಭಾವನೆ 60,000ದಿಂದ 75,000. ಸ್ಯಾನಿಟೇಷನ್ ಇಂಜಿನಿಯರ್ ಒಂದು ಹುದ್ದೆ, PG in environmental or civil engineering ಅಥವಾ graduate with experience in toilet technologies ಅಥವಾ retrofitting etcetera and experience of at least 5 years in toilet technologies. ಮಾಸಿಕ ಸಂಭಾವನೆ 45,000ದಿಂದ 60,000. ಮಾಹಿತಿ ಶಿಕ್ಷಣ ಮತ್ತು ಸಂವಹನ ಒಂದು ಹುದ್ದೆ, master degree in mass communication and journalism, minimum of 3 to 5 years of work experience in reputed media organization or government organization, publication of articles or book by the reputed publishers, knowledge and experience of developing IEC material, good knowledge in computer and proficiency in Kannada and English, both languages, experiences of production of IEC materials in rural areas, ability to use social media, willingness to travel in and out of the state is preferred, knowledge of computer management and application. ಮಾಸಿಕ ಸಂಭಾವನೆ 50,000ದಿಂದ 60,000. ತರಬೇತಿ ಸಮಾಲೋಚಕರು ಒಂದು ಹುದ್ದೆ, MSW ಅಥವಾ post graduate in rural development ಅಥವಾ MBA in HR. ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಒಂದು ಹುದ್ದೆ, MA in economics ಅಥವಾ ಸ್ಟ್ಯಾಟಿಸ್ಟಿಕ್ಸ್ ಅಥವಾ MBA. ಈ ಹುದ್ದೆಗಳಿಗೆ ಮಾಸಿಕ ಸಂಭಾವನೆ 50,000ದಿಂದ 60,000 ಹಾಗೂ ಕನಿಷ್ಠ 3ರಿಂದ 5 ವರ್ಷ ಅನುಭವ ಹಾಗೂ ನೀರು ಮತ್ತು ನೈರ್ಮಲ್ಯ ಅಥವಾ ಪಂಚಾಯತ್ ಅಭಿವೃದ್ಧಿ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಿದವರಿಗೆ ಆದ್ಯತೆ ನೀಡಲಾಗುವುದು. ಕನ್ಸಲ್ಟೆಂಟ್ ಒಂದು ಹುದ್ದೆ, MSc in chemistry ಅಥವಾ biochemistry, microbiology or BE chemical engineering ಅಥವಾ ಎನ್ವಿರಾನ್ಮೆಂಟಲ್ ಸೈನ್ಸ್. ಮಾಸಿಕ ಸಂಭಾವನೆ 50,000ದಿಂದ 60,000. ಕನ್ಸಲ್ಟೆಂಟ್ ಸ್ಯಾನಿಟೇಷನ್ ಆ್ಯಂಡ್ ಹೈಜೀನ್ ಒಂದು ಹುದ್ದೆ, PG in environmental science ಅಥವಾ ಸಿವಿಲ್ ಇಂಜಿನಿಯರಿಂಗ್ ಅಥವಾ graduate with experience in toilet technology or retrofitting, experience of at least 3 to 5 years in toilet technologies. ಮಾಸಿಕ ಸಂಭಾವನೆ 50,000ದಿಂದ 60,000. ಲೆಕ್ಕಾಧಿಕಾರಿ ಒಂದು ಹುದ್ದೆ, MCom, BCom ಅಥವಾ MBA in finance with Tally and computer knowledge. ಮಾಸಿಕ ಸಂಭಾವನೆ ರೂಪಾಯಿ 25,000ದಿಂದ 30,000. ಡೇಟಾ ಎಂಟ್ರಿ ಆಪರೇಟರ್ ಎರಡು ಹುದ್ದೆ, ಡಿಗ್ರಿ ವಿತ್ ಕಂಪ್ಯೂಟರ್ ನಾಲೆಜ್.
ಮಾಸಿಕ ಸಂಭಾವನೆ 20,000ದಿಂದ 22,000. ಲೆಕ್ಕಾಧಿಕಾರಿ ಹಾಗೂ ಡೇಟಾ ಎಂಟ್ರಿ ಆಪರೇಟರ್ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಕನಿಷ್ಠ 2 ವರ್ಷಗಳ ಅನುಭವ ಹಾಗೂ ನೀರು ಮತ್ತು ನೈರ್ಮಲ್ಯ ಅಥವಾ ಪಂಚಾಯತ್ ಅಭಿವೃದ್ಧಿ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಿದವರಿಗೆ ಆದ್ಯತೆ ನೀಡಲಾಗುವುದು. ಮೇಲೆ ತಿಳಿಸಲಾದ ಎಲ್ಲ ಹುದ್ದೆಗಳು ಕೇವಲ ತಾತ್ಕಾಲಿಕವಾಗಿದ್ದು, ಅಭ್ಯರ್ಥಿಗಳ ವಯೋಮಿತಿ 45 ವರ್ಷವನ್ನು ಮೀರಿರಬಾರದು. ಅರ್ಹ ಅಭ್ಯರ್ಥಿಗಳು ನಮ್ಮ ವಿಡಿಯೋ ಕೆಳಗಡೆ ನೀಡಿರುವ ಅಪ್ಲಿಕೇಶನ್ ಫಾರ್ಮ್ಯಾಟನ್ನು ಪೂರ್ಣವಾಗಿ ಭರ್ತಿ ಮಾಡಬೇಕು ಹಾಗೂ ಭರ್ತಿ ಮಾಡಿದ ಅರ್ಜಿಯನ್ನು ರಿಜಿಸ್ಟರ್ಡ್ ಪೋಸ್ಟ್, ಸ್ಪೀಡ್ ಪೋಸ್ಟ್ ಅಥವಾ ಕೊರಿಯರ್ ಮುಖಾಂತರ Commissioner, Rural Drinking Water and Sanitation Department, second floor, E Block, KHB Complex, Kaveri Bhavan, Bengaluru 560009 ಇಲ್ಲಿಗೆ ಸೆಪ್ಟೆಂಬರ್ 15ರ ಒಳಗೆ ಕಳಿಸತಕ್ಕದ್ದು. ಅರ್ಹ ಅಭ್ಯರ್ಥಿಗಳ ಆಯ್ಕೆ ಪಟ್ಟಿಯನ್ನು RDPR ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು ಹಾಗೂ ಆಯ್ಕೆಯಾದ ಅಭ್ಯರ್ಥಿಗಳನ್ನು ಬೆಂಗಳೂರಿನಲ್ಲಿ ಸಂದರ್ಶನಕ್ಕೆ ಕರೆಯಲಾಗುವುದು. ಅಭ್ಯರ್ಥಿಗಳು ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಇಲ್ಲಿ ನೀಡಿರುವ ದೂರವಾಣಿ ಸಂಖ್ಯೆ 0802221862ಕ್ಕೆ ಕರೆ ಮಾಡಬಹುದು.
ನೋಟಿಫಿಕೇಷನ್, ಅಪ್ಲಿಕೇಶನ್, ವೆಬ್ಸೈಟ್ ಲಿಂಕ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು.
ಹಾಗಿದ್ದರೆ ನಮ್ಮ ವಿಡಿಯೋ ಕೆಳಗಿರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಇನ್ ಆಗಿ ನೋಡಬಹುದು.
Thank you Udyogaraj ನಿಮ್ಮೆಲ್ಲ ಮಾಹಿತಿಗೆ.
Thank you friend, ಶುಭ ದಿನ.